ಸೇರಿದ್ಮೇಲೆ ನನ್ಗೆ ಓದಬೇಕು, ನನ್ಗೆ ಊಟ ಗೀಟ ಏನು ಬೇಡ ಅಂದ್ಬಿಟ್ಟು ನನ್ಗೆ ಒಂಥರ ಬೇಜಾರಾಗ್ಬಿಡುತ್ತೆ. ಸೇರ್ಕೊಂಡ್ಬಿಡ್ತೀನಿ. ಸೇರ್ಬಿಟ್ಟು ಅಲ್ಲಿ ಒಂದು ಒಂದು ವಾರ ಚಪಾತಿ ಉಜ್ಜೋದು, ತರಕಾರಿ ಕಟ್ ಮಾಡೋದು, ನೀರು ಬಿಡೋದು, ಮತ್ತೆ ಹುಡುಗರಿಗೆ ತಟ್ಟೆ, ಊಟ ಮಾಡಿದ ತಟ್ಟೆಗಳೆಲ್ಲ ತೆಗೆದು ತಗೊಂಡೋಗಿ ಅಲ್ಲಿ ಇಡುವಂಥದ್ದು, ಈ ಕೆಲಸ ಮಾಡ್ತಾ ಇರ್ತೀನಿ. 2010ರಲ್ಲಿ ಮಂಜು ಅವರು ಅಲ್ಲೇ ಅಸಿಸ್ಟೆಂಟ್ ಪ್ರೊಫೆಸರ್ 11ರಲ್ಲಿ ಕಾಂಟ್ರಾಕ್ಟ್ ಬೇಸಿಕಲ್ಲಿ ಕೆಲಸ ಮಾಡ್ತಿರ್ತಾರೆ. ಆ ಹಿನ್ನೆಲೆ ಆವಾಗ ಏನಾಗುತ್ತೆ, ಕಾಲೇಜಲ್ಲಿ ಒಬ್ರು ವಾಚ್ಮೆನ್ ಕೆಲಸ ಮಾಡ್ತಿರ್ತಾರೆ, ನೈಟ್ ವಾಚ್ಮೆನ್. ನಾನು ಹಾಸ್ಟೆಲಲ್ಲಿ ವರ್ಕ್ ಮಾಡ್ತಿರ್ತೀನಿ. ಇದೇ ರೀತಿ ಈಗ ಎಲ್ಲ ನೀವು ಆಲ್ರೆಡಿ ನೋಡಿರ್ತೀನಿ ಮೆಸ್ ವರ್ಕರ್ ಆಗಿ. ಆಮೇಲೆ ಏನ್ ಮಾಡ್ತೀನಿ, ನನ್ಗೆ ಓದ್ಬೇಕು ಅಂದ್ಬಿಟ್ಟು ನಾನು ಕಾಲೇಜಿಗೆ ಶಿಫ್ಟ್ ಆಗ್ತೀನಿ. ಕಾಲ್ ಕಾಲ್ ಹಿಡಿತೀನಿ ಅವನು, ನೀನು ಈಗ ಹಾಸ್ಟೆಲ್ ಬಂದ್ಬಿಡು, ನಾನು ಕಾಲೇಜಿಗೆ ಹೋಗ್ತೀನಿ, ದಯವಿಟ್ಟು ಇದು ಮಾಡು ಅಂತ ಇದು ಮಾಡಿ ಅವನ ಬಸವರಾಜ್ ಅಂತ ಅವನು ಒಪ್ಪಿಸ್ತೀನಿ. ಅವ್ರು ಬರ್ತಾರೆ. ಬಂದ್ಮೇಲೆ ನಾನು ಕಾಲೇಜಿಗೆ ಹೋಗಿ ಸೇರ್ಕೊಳ್ತೀನಿ. ಕಾಲೇಜಿಗೆ ಸೇರ್ಕೊಂಡ್ಮೇಲೆ ಆ ಸಂದರ್ಭದಲ್ಲಿ ನನಗೆ ಇನ್ಸ್ಪೈರ್ ಆಗಿದ್ದು ಒಂದು, ನನ್ಗೆ ಈ ರೀತಿ ಭಾಷಣಗಳೆಲ್ಲ ಕೇಳ್ತಾ ಇದ್ದೆ. ಕೇಳ್ತಿದ್ದಾಗ ಏನ್ ಹೇಳ್ತಾರೆ ಅಂತಂದ್ರೆ, ಅಂಬೇಡ್ಕರ್ ದೀಪದಲ್ಲಿ ಓದಿದ್ರಂತೆ, ರೋಡ್ ಸೈಡಲ್ಲಿ ಓದಿದ್ರಂತೆ, ಅಲ್ಲಿ ಓದಿದ್, ಇದೆಲ್ಲ ಕೇಳಿಸ್ಕೊಂಡಿರ್ತೀನಿ. ಬಟ್ ಈ ನನಗೊಂಥರ ಇದು. ಮತ್ತೆ ಇನ್ನೊಂದು, 1998ರಲ್ಲಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿರ್ತಾರೆ. ಆ ಸಂದರ್ಭದಲ್ಲಿ ರಾಜಸ್ಥಾನದ ಪೋಖ್ರಾನ್ ಅಣುಬಾಂಬನ್ನ ಇಲ್ಲಿ ಪ್ರಯೋಗವನ್ನು ಮಾಡ್ತಾರೆ. ಇಡೀ ವಿಶ್ವವೇ ನಮ್ಮ ಕಡೆ ತಿರುಗಿ ನೋಡುತ್ತೆ. ಇದು ನಾವು ಅಬ್ದುಲ್ ಕಲಾಂ ಅವರು ಏನ್ ವಿಷಯ ಅಂತ ಅಂದ್ಬಿಟ್ಟು ನೋಡ್ಬೇಕಂತ ಅದನ್ನು ಓದ್ತೀನಿ. ಆಮೇಲೆ ಈ ಹುಡುಗರು, ನಿಮ್ಮಂಗೆ ಹುಡುಗರು ಈ first year BSc, second year BSc, third year BSc, final year BSc ಈ ಬುಕ್ಸ್ ಇಟ್ಕೊಂಡು ಕಾಲೇಜಿಗೆ ಬರೋದು. ಈ ಕ್ಲಾಸ್ ರೂಮ್ಗಳೆಲ್ಲ ನೋಡಿ ನನಗೊಂದು ಖುಷಿ. ನಾನು ಈ ನೀರು ಗೀರು ಬಿಡ್ತಾ ಪಾಠಗಳೆಲ್ಲ ನೀರು ಹಾಕ್ತಾನೆ ನೋಡೋದು, ಇವ್ರು ಹೆಂಗ್ ಓದ್ತಾರೆ, ಹೆಂಗ್ ಕಾಲೇಜಿಗೆ ಬರ್ತಾರೆ, ಒಳ್ಳೊಳ್ಳೆ ಡ್ರೆಸ್ ಕೋಡ್ಗಳು, ಒಳ್ಳೊಳ್ಳೆ ಪುಸ್ತಕಗಳು, ಅವ್ರಿಗೆ ಹೆಂಗ್ ಬರೋದು, ಕ್ಲಾಸ್ ರೂಮ್ಗಳು, ಸೆಟಪ್ ಇದೆಲ್ಲ ಇರುತ್ತೆ. ನನಗೇನೋ ಓದ್ಬೇಕಲ್ಲ, ಇವ್ರು ಹಿಂಗಿದಾರಲ್ಲ, ನನ್ನ ಕೈಲಿ ಆಗ್ತಿಲ್ವಲ್ಲ ಅನ್ನೋದು ಒಂದು ಕಾನ್ಸೆಪ್ಟ್ ಇರುತ್ತೆ. ಅದಕ್ಕೆ ನಾನು ಏನ್ ಮಾಡ್ತೀನಿ, ಅವತ್ತೇ ಡಿಸೈಡ್ ಮಾಡ್ತೀನಿ. ಲೈಬ್ರರಿಲಿ ನಾನು ಪಬ್ಲಿಕ್ ಲೈಬ್ರರಿಗೆ 20 ರೂಪಾಯಿ ಕೊಟ್ಟು ರಿಜಿಸ್ಟ್ರೇಷನ್ ಮಾಡಿ ಒಂದು ಲೈಬ್ರರಿ ಮೂರು ಕಾರ್ಡ್ ಕೊಡ್ತಾರೆ. ಫಸ್ಟ್ ಅಂಬೇಡ್ಕರ್ ಪುಸ್ತಕ, ಅಬ್ದುಲ್ ಕಲಾಂ ಪುಸ್ತಕ, ಇದೆರಡು ಪುಸ್ತಕ ತಂದು ಫಸ್ಟ್ ಓದ್ತೀನಿ. ಓದಿದ ಮೇಲೆ ನಮ್ಮ ಡಿಗ್ರಿಗೆ ನಾನು ಆಲ್ರೆಡಿ ಹೋಗ್ತಿದ್ದೆ, ಯಾರಿಗೂ ಗೊತ್ತಿರಲ್ಲ ಅಲ್ಲಿಗೆ. ಅಲ್ಲಿ ಹೋಗ್ತಿದ್ದ ಸಂದರ್ಭದಲ್ಲಿ ಜೊತೆಗೆ ಡಿಗ್ರಿ ಕಂಪ್ಲೀಟ್ ಮಾಡ್ತೀನಿ. ಹೈಯರ್ ಎಜುಕೇಶನ್ ಮಾಡೋಕ್ಕೆ ನನ್ನ ಕೈಲಿ ದುಡ್ಡಿಲ್ಲ, ಹಾಸ್ಟೆಲ್ ಕಟ್ಟಕ್ಕೆ ದುಡ್ಡಿಲ್ಲ, ಕಾಲೇಜಿಗೆ ಬರಕ್ಕೆ ದುಡ್ಡಿಲ್ಲ, ಇನ್ನೇನು ಮಾಡೋದು? ಅವಾಗ ಹಿಸ್ಟ್ರಿ ಲೆಕ್ಚರ್ ಒಬ್ರು ಹೇಳ್ತಾರೆ, ನೀನು ಡಿಸ್ಟೆನ್ಸ್ ಎಜುಕೇಶನ್ ಅಲ್ಲಿ ನೀವು MA master degree ಕಟ್ಬೋದು, ಯಾಕೆ ಕಟ್ಬಿಡು ಅಂತಂತಾರೆ. ಅದಕ್ಕೆ ಅವ್ನು ನಾನು ಅವಾಗ ಹೇಳ್ತೀನಿ, ಆವಾಗ ಹಿಸ್ಟ್ರಿ MA ತಗೊಳ್ತೀನಿ, ಅದನ್ನು ಕಂಪ್ಲೀಟ್ ಮಾಡ್ತೀನಿ. ಟೈಪಿಂಗ್ ಕನ್ನಡ ಇಂಗ್ಲೀಷ್ ಕಂಪ್ಲೀಟ್ ಮಾಡ್ತೀನಿ, PGDCA ಮಾಡ್ತೀನಿ, ಇದೆಲ್ಲ ಕಂಪ್ಲೀಟ್ ಮಾಡ್ತೀನಿ. ಇದು ಯಾರಿಗೂ ಗೊತ್ತೇ ಇಲ್ಲ. ಅದ್ರ ಜೊತೆಗೆ ಆ ಮಧ್ಯದಲ್ಲಿ ನಾನು ಅದು PU ಕಾಲೇಜಿಗೆ ಲೆಕ್ಚರಿಂಗು ಮಾಡ್ತೀನಿ, ಅದನ್ನು ಯಾರಿಗೂ ಹೇಳಲ್ಲ. ಅದು ವಾಚ್ಮನ್ ಕೆಲಸಕ್ಕೆ ಬರ್ತಾ ಇದ್ದೀನಿ. ಅದ್ರ ಜೊತೆಗೆ 2008ರಲ್ಲಿ ಮತ್ತೆ ಬ್ಯಾಚುಲರ್ ಆಫ್ ಲೈಬ್ರರಿ ಸೈನ್ಸ್ ಮಾಡ್ತೀನಿ. 2010ರಲ್ಲಿ ಮತ್ತೆ Master of Library and Information Science ಅಂತ ಮಾಡ್ತೀನಿ. 2013-14ರಲ್ಲಿ ಮತ್ತೆ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಅಲ್ಲಿ MA ಮಾಡ್ತೀನಿ. 2019ರಲ್ಲಿ ಮತ್ತೆ ನಾನು ಕನ್ನಡ ಜರ್ನಲಿಸಮ್ ಇದರಲ್ಲಿ ಮತ್ತೆ ಪೋಸ್ಟ್ ಗ್ರಾಜುಯೇಷನ್ ಡಿಪ್ಲೊಮಾ ಮಾಡ್ತೀನಿ. ಅದ್ರ ಜೊತೆಗೆ ಹಾರ್ಟಿಕಲ್ಚರ್ ಟ್ರೈನಿಂಗ್ ಕೂಡ ಮಾಡ್ತೀನಿ. ಈಗ ಪ್ರಸ್ತುತ ಪ್ರೆಸೆಂಟ್ ಆಗಿ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಏನು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಇದೆ, ಇದರಲ್ಲೇ ನಾನು ಇದರ ಒಂದು ಸಾರ್ವಜನಿಕ ಆಡಳಿತ ಅಂತ ಬರುತ್ತೆ. IAS, KAS ಏನಿದೆ, IPS ಇದೆ, ಏನು ಸಿವಿಲ್ ಸರ್ವಿಸ್ ಇದೆ, ಇದಕ್ಕೆ ಮೇಜರ್ ಆಗಿ ಓದುವಂಥದ್ದು ಸಾರ್ವಜನಿಕ ಆಡಳಿತ. ಈ ವಿಷಯವನ್ನು ತಗೊಂಡು ನಾನು MA ಮುಗಿಸ್ಕೊಂಡು ಇದರಲ್ಲಿ ನಾನು ಈಗ ಮೈಸೂರು ಯೂನಿವರ್ಸಿಟಿ KSOU ಮೈಸೂರಿನಲ್ಲಿ PhD ಮಾಡ್ತಿದ್ದೇನೆ. ಒಬ್ಬ ವ್ಯಕ್ತಿ ವಾಚ್ಮನ್ ಹೇಗೆ ಬದಲಾವಣೆ ಆಗ್ಬೇಕು. ಆಮೇಲೆ ಎರಡನೇದಾಗಿ ನೀವು ಇಲ್ಲಿ ಏನೋ ಯಾರನ್ನೂ ಅಲ್ಲಗಳಿಂಗಿಲ್ಲ, ಅವ್ನು ವಾಚ್ಮನ್ ಇದ್ದಾನೆ ಅಂತ ನೀವು ಏನ್ ಮಾಡಂಗಿಲ್ಲ. ಇವತ್ತು ನಾನು ಇಷ್ಟು ಮಾತಾಡ್ತಿದ್ದೀನಿ ಅಂದ್ರೆ ನನ್ನಲ್ಲಿರುವಂಥ ಪರ್ಸನಾಲಿಟಿ, ನಾವು ಮಾತಾಡಿದಂಥ ಶೈಲಿ, ಆಂಗಿಕ ಭಾಷೆ, ನಾವಿರುವಂಥ ಮಾತುಗಾರಿಕೆ, ಎದೆಗಾರಿಕೆ, ಏನ್ ಬೇಕಾದ್ರೆ ಮಾತಾಡ್ತೀನಿ, ಏನ್ ಬೇಕಾದ್ರೆ ಇದು ಮಾಡ್ತೀನಿ ಅಂತ ಅಂದ್ಬಿಟ್ಟು. ಇದು ನಾವು ಕಲಿಯುವಂಥ ಈ ಸಮಾಜ ಕಲಿಸಿಕೊಟ್ಟಂತ ಪಾಠಗಳು. ಇದನ್ನ ನೀವು ಕಲಿಬೇಕು ಅನ್ನೋದಕ್ಕೋಸ್ಕರ ನಾನು ಹೇಳಿದ್ದೀನಿ. ನೀವು ನಾನು ನೋಡೋದಕ್ಕೆ ನಿಮ್ಗೆ ಸಿಂಪಲ್ ಕಾಣ್ಬೋದು. ಫಸ್ಟ್ ನಾನು 3 ಮಾಸ್ಟರ್ ಡಿಗ್ರಿ ಮಾಡಿದ್ದೀನಿ, 2 PG diploma ಮಾಡಿದ್ದೀನಿ, ಒಂದು ಹಾರ್ಟಿಕಲ್ಚರ್ ಟ್ರೈನಿಂಗ್ ಮಾಡಿದ್ದೀನಿ, ಕನ್ನಡ ಇಂಗ್ಲೀಷ್ ಟೈಪ್ ರೈಟಿಂಗ್ ಮಾಡಿದ್ದೀನಿ, DCA ಮಾಡಿದ್ದೀನಿ. ಇದನ್ನೆಲ್ಲ ಏನಕ್ಕೆ ಮಾಡಿದ್ದೀನಿ ಅಂತಂದ್ರೆ ನನ್ನ ನಾಲೆಡ್ಜ್ ಬೆಳೆಸ್ಕೊಳ್ಳಿಕ್ಕೆ. ಅಂಬೇಡ್ಕರ್ ಇವರು ನನಗೆ ಆದರ್ಶವಾಗಿ ಕಂಡಿದ್ದಕ್ಕೆ, ಇದು ಅವ್ರನ್ನ ಓದಿದ್ದಕ್ಕೆ ನಾನು ಇಷ್ಟೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗಿತ್ತು. ನಾನು ಅಸಿಸ್ಟೆಂಟ್ ರಿಜಿಸ್ಟರ್ ಆಗಿ ಒಬ್ಬ ವಾಚ್ಮ್ಯಾನ್ ಇಲ್ಲಿ ಕೂತಿದ್ದೀನಿ ಅಂತಂದ್ರೆ ಈ ಒಂದು ಎಜುಕೇಶನ್ ಇಂದ, ಮತ್ತು ಬೇರೆ ಏನೂ ಅಲ್ಲ. ನಮ್ಮ ಅನ್ನಕ್ಕೋಸ್ಕರ ಹೇಳಿದಲ್ಲ, ನೀವುಗಳು ಕೂಡ ಇಂಥ ನಿಮ್ಮ ತಂದೆ ತಾಯಿಗಳು ಈ ರೀತಿ ಇರುತ್ತೆ, ಹಂಗಾಗಿ ನೀವುಗಳು ಕೂಡ ಈ ರೀತಿ ನೀವು ಬೆಳಿಬೇಕು ಅಂತ ಹೇಳ್ತಾ ಇದು ನನಗೆ ಸಿಕ್ಕಿರುವಂಥ ಅವಕಾಶವನ್ನು ನಾನು ಉಪಯೋಗಿಸ್ಕೊಂಡಿದ್ದೀನಿ. ಎಲ್ರಿಗೂ ನಮಸ್ಕಾರ.